ಕಾಮಿಡಿ ಕಿಂಗ್ Mukaleppa ಅವರು ಇತ್ತೀಚೆಗಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ತುಂಬಾನೇ ವಿವಾದಗಳಾಯಿತು. ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಎರಡು ತಿಂಗಳ ಬಳಿಕ ಹಿಂದೂಪರ ಸಂಘಟನೆ ಅವರೆಲ್ಲರೂ ಕೂಡ ಅಷ್ಟೇ ಖಂಡಿಸೋಕೆ ಶುರು ಮಾಡ್ತಾರೆ. ಬಟ್ ಗಾಯತ್ರಿ ಮತ್ತೆ Mukaleppa ಪ್ರೀತಿಸಿ ಮದುವೆ ಆಗಿರುವಂತ ಕಾರಣ ಇಬ್ಬರನ್ನು ಕೂಡ ದೂರ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಧರ್ಮ ಬೇರೆ ಬೇರೆ ಆಗಿರ್ಬೋದು, ಬಟ್ ಪ್ರೀತಿ ಮಾಡಿದಾರಲ್ಲ ಅದಂತೂ ಕೊನೆ ತನಕ ಇರಬೇಕು, ಶಾಶ್ವತವಾಗಿರ್ಬೇಕು. ಸೊ ಈಗ ಫ್ಯಾಮಿಲಿಯು ಕೂಡ ಒಂದಾಗಿದೆ, ಇಬ್ಬರಿಗೊಬ್ರಿಗೊಬ್ರು ಮಾತನಾಡ್ತಾ ಇದ್ದಾರೆ, ಬೀಗರು ಅಂತ ಕೂಡ ಒಪ್ಕೊಂಡಾಗಿದೆ. ಇದೀಗ Mukaleppa ಅವರು ಮುಂಚೆನೂ ಕೂಡ ಎಂಟ್ರಿ ಕೊಡ್ತಾ ಇದ್ರು, ಬಟ್ ಇದೀಗ ಮದುವೆಯಾಗಿ ಅಳಿಯನಾಗಿ ಇದೀಗ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಗಾಯತ್ರಿಗೆ ತುಂಬಾನೇ ಖುಷಿ ಇದೆ. ಗಾಯತ್ರಿ ಮತ್ತೆ Mukaleppa ಅವರು ಬಹಳಷ್ಟು ಕುಗ್ಗಿ ಹೋಗಿದ್ರು. ಅವರ ಒಂದು ಸುದ್ದಿಗಳು ಪ್ರತಿದಿನ ಅವರದ್ದೇ ಸುದ್ದಿ ನೋಡಿ ನೋಡಿ ಈಗ ಸ್ವಲ್ಪ ಮಟ್ಟಿಗೆ ಎಲ್ಲವೂ ಕೂಡ ತಣ್ಣಗಾದಂತೆಯೇ ಕಾಣ್ತಾ ಇದೆ. ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ಆ, ಇದು ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ನಿಮಗೂ ಕೂಡ ಇಷ್ಟನ ಈ ಒಂದು Mukaleppa ಎನ್ನುವಂಥ ಒಂದು ಕಾಮಿಡಿ ವ್ಯಕ್ತಿ? ಇನ್ನೂ ಸಹ ವಿಡಿಯೋಗಳನ್ನ ಮಾಡೋಕ್ಕೆ ಶುರು ಮಾಡಿಲ್ಲ, ಸ್ವಲ್ಪ ಗ್ಯಾಪನ್ನು ತೆಗೆದುಕೊಂಡಿದ್ದಾರೆ. ಎಲ್ಲ ವಿಚಾರದಿಂದಾಗಿ ಸ್ವಲ್ಪ ರೀತಿಯಲ್ಲಿ ಕುಗ್ಗಿದ್ದಾರೆ, ಕಣ್ಣೀರು ಸಹ ಹಾಕಿದ್ರು, ಬೇಸರ ವ್ಯಕ್ತಪಡಿಸಿದ್ರು. ಸೊ ಮೂರು ವರ್ಷದಿಂದ ಪ್ರೀತಿ ಮಾಡ್ತಿದ್ರಂತೆ. ಅದೇ ರೀತಿ ಮನೆಯಲ್ಲೂ ಕೂಡ ಅಷ್ಟೇ ಖುಷಿ ಇತ್ತಂತೆ. Mukaleppa ಅವರ ಮನೇಲಿ ಮುಂಚೆನೆ ಗ್ರೀನ್ ಸಿಗ್ನಲ್ ಇತ್ತು. ಯಾಕಂದ್ರೆ Mukaleppa ಮನೆಗೇನೆ ಬಂದು ಗಾಯತ್ರಿ ಅವರು ಸಹ ರೀಲ್ಸ್ ಗಳನ್ನೆಲ್ಲ ಮಾಡ್ತಾರೆ. ಜೊತೆಗೆ ಅವರ ಮನೆಯಲ್ಲೇ ತಾಯಿಯೊಟ್ಟಿಗೆ ಎಲ್ಲ ರೀಲ್ಸ್ ಅನ್ನ ಮಾಡ್ತಾ ಇದ್ರು ತುಂಬಾ ವರ್ಷಗಳಿಂದ. ಅದೇ ರೀತಿ ಅವರ ಫ್ಯಾಮಿಲಿಗೂ ಕೂಡ ಸಪೋರ್ಟ್ ಅನ್ನ ಮಾಡ್ತಾರೆ, ಸಹಾಯ ಹಣದ ವಿಚಾರವಾಗಿಯೂ ಕೂಡ ಅವರ ಪ್ರತಿ ತಿಂಗಳು ಕೂಡ ಗಾಯತ್ರಿ ಅವರು ಅವರ ತಾಯಿಗೆ ತಂದೆಗೆ ದುಡ್ಡನ್ನು ಕೂಡ ಕಳಿಸ್ಕೊಡ್ತಾ ಇದ್ದಾರೆ. ಇದಕ್ಕಿಂತ ಖುಷಿಯ ವಿಚಾರ ಇನ್ನೇನ್ ಬೇಕಲ್ವ? ಒಟ್ಟಿನಲ್ಲಿ ಆರಾಮಾಗಿರ್ಲಿ ಎಂಬುದು ಅಭಿಮಾನಿಗಳ ಆಸೆ. ನಿಮಗೂ ಕೂಡ ಇಷ್ಟ Mukaleppa ಗಾಯತ್ರಿ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.